ನಮಸ್ತೆ. ಇವತ್ತು ನಾವು ಈ ಬುಕ್ಕನ್ನ ಕಂಪ್ಲೀಟ್ ಮಾಡಿದ್ದೀವಿ. ಕಂಪ್ಲೀಟ್ ಅಂದರೆ ನಾನೇನು ಓದಬೇಕು ಆ ಕೆಲಸ ಮಾಡಿದ್ದೀನಿ. ಅದು ಯಾವುದು ಅಂದರೆ ಲವ್ your self, ಓ ಮನಸ್ಸೇ ತುಸು ನಿಧಾನಿಸು, ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ, ಯಾವ್ಯಾವ ಚಾಪ್ಟ್ರ್ಗಳಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ನಾನು ನಿಜವಾಗ್ಲೂ ಮನಸಾರೆ ಹೇಳ್ತಾ ಇದ್ದೀನಿ, ಈ ಬುಕ್ಕನ್ನು ದಯವಿಟ್ಟು ಪ್ರತಿಯೊಬ್ಬರೂ ಓದಿ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ಏನು ಅರ್ಥ ಆಗಿದೆ ಅದ್ರ ಪ್ರಕಾರ ಜೀವಿಸಿ. The best book ನಮ್ಮ ಲೈಫಿಗೆ ಇದು ಒಂದು ಒಳ್ಳೆ ಅರ್ಥ ಕೊಡುತ್ತೆ ಅಂತ ನಾನು ನಿಜವಾಗ್ಲೂ ನಿಮಗೆ ಗ್ಯಾರಂಟಿ ಕೊಡ್ತೀನಿ. Because ಅಷ್ಟು ಬ್ಯೂಟಿಫುಲ್ ಆಗಿದೆ. ನನಗೆ ಎಲ್ಲ ಓದಬೇಕು ಅನ್ನೋ ಆಸೆ ಇದೆ, ಆದರೆ ಅದು ರೂಲ್ ಅಲ್ಲ. ಸೊ ನಾನು ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಹಾಗಾಗಿ ಇಷ್ಟು ಮಾತ್ರನೇ ನಾನು ಹೇಳಲಿಕ್ಕೆ ಸಾಧ್ಯ. ನಿಮ್ಮ ದೇಹ ಮಾತನಾಡುತ್ತದೆ, ಕೇಳಲು ಸಿದ್ಧರಿದ್ದೀರಾ, ಇದೊಂದು ಚಾಪ್ಟರ್ ಇದೆ. ಸ್ವಕಾಳಜಿ ನಾವು ಓದಿದ್ದೀವಿ, ಸಂಬಂಧಗಳು ನಾವು ಓದಿದ್ದೀವಿ, ಸಂಬಂಧಗಳು ಜೀವಂತವಾಗಿರಲು ಸರಳ ಸೂತ್ರಗಳು ನಾವು ಓದಿದ್ದೀವಿ, ಆರೋಗ್ಯಕರ ಸಂಬಂಧಗಳು ನಾವು ಓದಿದ್ದೀವಿ, ನಿಮ್ಮೊಂದಿಗಿನ ಸಂಬಂಧ ನಾವು ಓದಿದ್ದೀವಿ, ಬದುಕು ಎಂದರೆ ಕೇವಲ ಕೆಲಸವಲ್ಲ, ಅಲ್ಲಿ ಕಾನ್ಸೆಪ್ಟ್ಗಳನ್ನು ಓದಿದ್ದೀವಿ. ಓಕೆ, ಇಷ್ಟನ್ನು ಓದಿದ್ದೀವಿ. ಇನ್ನು ಯಾವ್ಯಾವ್ದು ಓದಬಹುದು ಅಂದರೆ ಉದ್ಯೋಗ ಮತ್ತು ಬದುಕು, ಸಿಟ್ಟಿನ ದಶಾವತಾರ, ಇದು ತುಂಬ ಚೆನ್ನಾಗಿದೆ ಆಯಿತಾ, ನಾನು ಓದಿರೋದು ಹೇಳ್ತಾ ಇದ್ದೀನಿ. ಇದು ಕ್ಷಾಮ ಕತೆ ಮಾತ್ರವಲ್ಲ, ನಿಮ್ಮೊಂದಿಗೆ ನೀವಿರಿ, ಒತ್ತಡ ನಿವಾರಣೆ, ಕಳೆದುಕೊಳ್ಳುವುದು ಗಳಿಕೆಯಾಗಬಹುದು, ಕೃತಜ್ಞತೆ, ಕ್ಷಮೆ ಎಂಬ ದಿವ್ಯ ಔಷಧ, ನಿಮಗೆ ನೀವೇ ಆಸರೆ, ಬಳಸಿ ಬಸವಳಿಯದಿರಿ, ನೀನು ಒಂಟಿಯಲ್ಲ, ನಿಮ್ಮನ್ನು ನೀವೇ ಕಡೆಗಣಿಸಿಕೊಳ್ಳದಿರಿ, ನಿನಗೆ ನೀನೇ ಗೆಳೆಯ, ಜವಾಬ್ದಾರಿಯ ವೃತ್ತ. ಜವಾಬ್ದಾರಿಯ ವೃತ್ತ ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು ರೆಸ್ಪಾನ್ಸಿಬಿಲಿಟೀಸ್ನ ಹೇಗೆ ಡಿವೈಡ್ ಮಾಡಬೇಕು ಅಂತ. ನಿರಾಕರಣೆ, ಮುಗಿಸುವ ಮುನ್ನ. ಸೊ ಇದಿಷ್ಟು ಚಾಪ್ಟರ್ ನಾನು ಓದಿಲ್ಲ. ಆ್ಯಕ್ಚುಲಿ ಇದರಲ್ಲಿ ತುಂಬ ಚಾಪ್ಟರ್ಸ್ನ ಓದಿಲ್ಲ, ಯಾಕಂದರೆ ಒಂದೇ ಚಾಪ್ಟರ್ ನಮಗೆ ತುಂಬ ವಿಷಯಗಳಿದ್ದಿದ್ದರಿಂದ ನಾನು ಆಲ್ಮೋಸ್ಟ್ ಒಂದೊಂದು ಡೇಗೆ ಕವರ್ ಮಾಡಿದ್ದೀನಿ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ ಈ ಬುಕ್ನ ತೊಗೊಂಡು ನೀವು ಓದಿ, ನಿಮ್ಮ ಮನೆಗೆ ಈ ಬುಕ್ಕು ಆ್ಯಡ್ ಆಗಲಿ, ನಿಮ್ಮ ಲೈಬ್ರರಿಗೆ ಪುಸ್ತಕಗಳು ಹೆಚ್ಚು ಪರಿಚಯ ಆಗಲಿ, ಆಥರ್ಸ್ಗಳು ಹೆಚ್ಚು ಪರಿಚಯ ಆಗಲಿ, ಪುಸ್ತಕಗಳ ಜ್ಞಾನ ಬರೀ ತಿಳ್ಕೊಳ್ಳೋಕೆ ಮಾತ್ರ ಅಲ್ಲ, ಲೈಫಲ್ಲಿ ಅಳವಡಿಸ್ಕೊಳ್ಳೋದಕ್ಕೂ ಕೂಡ ನಾವು ಅದನ್ನು ಉಪಯೋಗಿಸ್ಕೊಳ್ಳೋಣ.
ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅಂತಿದ್ರೆ ಪುಸ್ತಕಗಳನ್ನು ಗಿಫ್ಟ್ ಮಾಡಿ. ಪುಸ್ತಕಗಳಿಂದ ಪರಿವರ್ತನೆ, ಪುಸ್ತಕದಿಂದ ನೀವು ಪರಿವರ್ತನೆ ಆಗ್ತಾ ಇದ್ದೀರಾ. ಆ್ಯಂಡ್ ದಿನ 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 ನಿಮಗೆ ಗೊತ್ತಿಲ್ಲದೆ ವಿಷಯಗಳು ಹೋಗಿ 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 ನಿಮಗೆ ಬೇಕಾದಾಗ ಆ ಸಿಚುಯೇಷನ್ನಲ್ಲಿ ಅದು ಹೊರಗೆ ಬಂದು ಆ್ಯಕ್ಟ್ ಮಾಡೋ ಥರನೂ ಆಗ್ಬಿಡುತ್ತೆ ಅಲ್ವಾ? ಸೊ ಈ ಬುಕ್ ಬಗ್ಗೆ ಆಥರ್ ಏನು ಮಾತಾಡಿದ್ದಾರೆ ಅನ್ನೋದನ್ನು ಆಥರ್ ವಿಡಿಯೋ ಕಳಿಸಿದ್ರೆ ನಾವು ನಿಮಗೆ ಪ್ಲೇ ಮಾಡ್ತೀವಿ. ಇಲ್ಲ ಅಂತ ಅಂದರೆ ಅವ್ರಿಗೆ ನಾವು ಗ್ರ್ಯಾಟಿಟ್ಯೂಡ್ ಹೇಳೋಣ. ಇಂಥ ಪುಸ್ತಕಗಳು ಇನ್ನಷ್ಟು ಹೊರಬರಲಿ ಅಂತ ನಾವು ವಿಶ್ ಮಾಡೋಣ. Thank you so much doctor Virupaksha Devaramane ಸರ್ಗೆ ಆ್ಯಂಡ್ ಎಲ್ಲ ನೋಡ್ತಾ ಇರುವಂತಹ ವೀಕ್ಷಕರಿಗೂ ಕೂಡ thank you so much. And ನೀವೇನೇನು ಪರಿವರ್ತನೆ ಆಗ್ತಾ ಇದ್ದೀರಾ ಈ ಬುಕ್ಕಿಂದ, ನೀವು ಟೋಟಲ್ ಏನು ಕಲ್ತ್ರಿ ಅಂತ ಒಂದು ಪಾಯಿಂಟ್ ಮಾಡಿ ಹಾಕಿ. ನೋಡೋಕ್ಕೆ ಬಂದವರು ಕಮೆಂಟ್ ನೋಡಿ ತುಂಬ ವಿಷಯಗಳು ತಿಳ್ಕೊಳ್ಳೋದಿರುತ್ತೆ. ಆ್ಯಂಡ್ ನಿಮ್ಮ ನಿಮ್ಮ ಸ್ಟೇಟಸ್ಗಳಲ್ಲಿ ಹಾಕ್ಕೊಳ್ಳಿ, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಳ್ಳಿ, ನಿಮ್ಮ ಫೇಸ್ಬುಕ್ಗಳಲ್ಲಿ ಹಾಕ್ಕೊಳ್ಳಿ. ಎಷ್ಟು ಜನ ನೋಡ್ತೀರಾ ಅಷ್ಟು ಜನ ಈ ಕೆಲಸ ಮಾಡಿ. ತುಂಬ ಜನಕ್ಕೆ ನಾಲೆಜ್ ತಲುಪಲಿ. ನಮ್ಮ ಸಮಾಜದಲ್ಲಿ ನಡೀತಿರುವಂತಹ ಎಷ್ಟೋ ಅಹಿತಕರ ಘಟನೆಗಳನ್ನು ಸ್ಟಾಪ್ ಮಾಡುವಂತಹ ಕೆಪಾಸಿಟಿ ಮೇ ಬಿ ನಮ್ಮ ಒಂದೊಂದು ಮೆಸೇಜಿಗೆ ಇರ್ಬೋದು ಅನ್ನೋದಷ್ಟೇ ನನ್ನ ಇಂಟೆನ್ಷನ್. ನಿಮಗೂ ಆ ಇಂಟೆನ್ಷನ್ ಇದ್ದರೆ ಶೇರ್ ಮಾಡಿ. Thank you so much.